ಏ ಕಿಟ್ಟ, ಬಂದ್ಯಾ?
ಸ್ವಾಗತ, ಸುಸ್ವಾಗತ.
ನಮಸ್ಕಾರ.
ಇದೇ ನಿಮ್ಮಲ್ಲಿರೋ ಸಂಸ್ಕಾರ, ಅದಕ್ಕೆ ನಿಮ್ಮನ್ನು ಇಲ್ಲಿವರೆಗೂ ಬರ ಹೇಳಿದ್ದು.
ಕಾರಣ?
ಹೂವಿನಿಂದ ನಾರು ಸ್ವರ್ಗ ಸೇರ್ತು ಅನ್ನೋ ಹಾಗೆ ನಾನು ಈ ಊರಿಗೆ ಬಂದು ನಿಮ್ಮ ಪುರಾಣ ಪಠಣ ಕೇಳಿ ನನ್ನ ಜನ್ಮನ ಸಾರ್ಥಕ ಮಾಡಿಕೊಂಡೆ.
ತುಂಬಾ ಸಂತೋಷ. ಇದು ತಮ್ಮ ಹೃದಯ ಶ್ರೀಮಂತಿಕೆ ಅಂತ ತೋರಿಸುತ್ತೆ.
ನೋಡಿ ರಾಮದಾಸ್ರೆ, ಮಾನಸಿಕವಾಗಿ ನನಗೆ ಶಾಂತಿ ಸಿಕ್ತೆ ಹೊರತು ಒಂದು ದೊಡ್ಡ ಸಮಸ್ಯೆ ನನ್ನ ತಲೆಯಲ್ಲಿ ಸಿಕ್ಕಾಕೊಂಡು ಕಾಡಿಸ್ತಾ ಇದೆ. ನೀವು ನಿರ್ವಂಚನೆಯಿಂದ ಆ ಸಮಸ್ಯೆಗೆ ಪರಿಹಾರ ಕೊಡ್ತೀರಾ ಅಂತ ನನಗೆ ನಂಬಿಕೆ ಇದೆ.
ನನಗೆ ತಿಳಿದ ಮಟ್ಟಿಗೆ ಹೇಳೋಕೆ ಪ್ರಯತ್ನ ಮಾಡ್ತೀನಿ.
ಅಂದವಾದ ಹೂನ ಒಂದು ಹೆಣ್ಣಿಗೆ ಹೋಲಿಸಿದ್ದಾರೆ, ಅದರ ಅರ್ಥ ಏನ್ ರಾಮದಾಸರೇ?
ಹೆಣ್ಣು ಹೃದಯ ಸುಮಧುರವಾಗಿರೋ ಹಾಗೆ ಹೂವು ಕೂಡ ಮೃದುವಾಗಿರೋದ್ರಿಂದಲೇ ಹೂವನ್ನ ಹೆಣ್ಣಿಗೆ ಉಪಮಾನವಾಗಿಟ್ಟಿದ್ದಾರೆ ಕವಿಗಳು.
ಆಹಾ, ಆ ಹೂವಿನ ಸಾರ್ಥಕ್ಯ ಹೇಗೆ ಅಂತ ಹೇಳ್ತೀರಾ?
ನೋಡೋರ್ ಕಣ್ಣಿಗೆ ಸಂತೋಷ ಕೊಟ್ಟು ಮುತ್ತೈದೆ ಮುಡಿಗೋ ಇಲ್ಲ ಪರಮಾತ್ಮನ ಪಾದಪೂಜೆಗೋ ಅಂಕಿತವಾದಾಗ್ಲೇ ಅದರ ಜನ್ಮ ಸಾರ್ಥಕವಾಗುತ್ತೆ,
ಅಷ್ಟೇ ಅಲ್ಲ, ಹೂವು ಗಿಡದಲ್ಲಿ ಅರಳಿ ಸುವಾಸನೆ ಬೀರಿ ಗಿಡದಲ್ಲೇ ಬಾಡಿ ಮಣ್ಣಲ್ಲಿ ಮಣ್ಣಾಗಿ ಹೋದ್ರೆ ಏನಾಗತ್ತೆ?
ವ್ಯರ್ಥವಾಗೋಗತ್ತೆ.
ಹಾ ನಿಜ, ಹಾಗಾಗಬಾರದು ಅಂತಾನೆ ನಾನ್ ನಿಮ್ಮನ್ನ ಇಲ್ಲಿವರೆಗೂ ಕರೆಸಿದ್ದು. ನನ್ನ ಕಣ್ಣು ಮನಸ್ಸನ್ನ ಆಕರ್ಷಣೆ ಮಾಡಿರುವ ಆ ಹೂವನ್ನ ನನ್ನ ಸ್ವಂತ ಮಾಡ್ಕೊಳ್ಳೋದ್ರಲ್ಲಿ ನಿಮ್ಮ ಅಭ್ಯಂತರ ಏನೂ ಇಲ್ವಲ್ಲ? ನಾನು ಆಸೆ ಪಟ್ಟ ಹೂವು ಬೇರೆ ಯಾವುದೂ ಅಲ್ಲ, ನಿಮ್ಮ ಮಗಳು ಜಾನಕಿ. ಯೋಚನೆ ಮಾಡಬೇಡಿ ರಾಮದಾಸ್ರೆ, ನಿಮ್ಮ ಮಗಳನ್ನ ನನ್ನ ಜೀವ ಇರೋವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ.
ಭ್ರಷ್ಟ, ನಿನ್ನ ಮಗಳಾಗಿರೋ ಆ ಜಾನಕಿ ಮೇಲೆ ನೀನಿಂತ ಕೆಟ್ಟ ದೃಷ್ಟಿ ಹಾಕಿದೀಯ. ನೀನು ಮನುಷ್ಯನ? ಶಿವಭಕ್ತನಂತೆ ಸೋಗ್ ಹಾಕಿ ಈ ನೀಚ ಕೆಲಸ ಮಾಡೋ ನಿನ್ನಂತ ದುಷ್ಟ ಜಂತುಗಳನ್ನ ಆ ಮಾರುತಿ ದಂಡಿಸದೆ ಬಿಡೋದಿಲ್ಲ. ಛೀ ಪಾಪ ಆತ್ಮ.
ನೆಲ್ಲು, ಒಂದು ಸಾರಿ ಇಲ್ಲಿಗೆ ಬಂದ್ರೆ ಮತ್ತೆ ಜೀವ ಸಹಿತ ಇಲ್ಲಿಂದ ವಾಪಸ್ ಹೋಗೋಕ್ ಸಾಧ್ಯವೇ ಇಲ್ಲ. ಮರ್ಯಾದೆಯಾಗಿ ನನ್ನ ಮಾತು ಕೇಳಿದ್ರೆ ನೀನು ನಿನ್ನ ಮಗಳು ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಬಹುದು.
ಮುಚ್ಚ ಬಾಯಿ. ನಿನ್ನ ಆಮಿಷಗಳಿಗೆ ಆಸೆ ಪಡೋ ವ್ಯಕ್ತಿ ಈ ರಾಮದಾಸು ಅಲ್ಲ. ನಿನ್ನಂತ ರಾಕ್ಷಸನ ಸಂಹಾರ ಮಾಡೋದೇ ಪರಮಧ್ಯೇಯವಾಗಿರೋ ಆ ಮಾರುತಿ ಭಕ್ತ ಕಣ ನಾನು, ಆ ವೀರಾಂಜನೇಯ ದಾಸ ಕಣ ನಾನು. ಕಾಡು ಮೃಗದಾಗ ವರ್ತಿಸ್ತಾರೋ ನೀನು ಕೊನೆಗೆ ದಾರುಣವಾಗಿ ಸಾಯ್ತೀಯ. ಚಂಡಾಳ.
ರುದ್ರ!
ಮಾರುತಿ, ಮಾರುತಿ, ಹನುಮಂತ, ನಿರಂತರವಾಗಿ ನಿಸ್ವಾರ್ಥದಿಂದ ನಿನ್ ಸೇವೆ ಮಾಡ್ಕೊಂಡಿದ್ ನನ್ನಲ್ಲಿ ಏನೇನ್ ಲೋಪ ಕಂಡ್ಯಪ್ಪ, ನನಗ್ಯಾಕೆ ಶಿಕ್ಷೆ ಕೊಟ್ಟೆ ಅಪ್ಪ? ಮಾರುತಿ, ಆಂಜನೇಯ, ಯಾವ ಪಾಪನು ಹರಿದ ನನ್ನ ಮಗಳು ಬಾಳನ್ನ ಆ ರಾಕ್ಷಸನ ಕೈಗೆ ಸಿಗದ ಹಾಗೆ ನೀನೇ ಕಾಪಾಡ್ಬೇಕಪ್ಪ. ವಾಯುಪುತ್ರ, ರಾಮಾಯಣದ ಕಾಲದಲ್ಲಿ ಸೀತೆಯನ್ನು ಕಾಪಾಡೋದಕ್ಕಷ್ಟಕ್ಕೆ ಅಲ್ಲಪ್ಪ ನೀ ಜನಿಸಿದ್ದು. ಯಾವ ಕಾಲದಲ್ಲಾದ್ರೂ ಆ ಅಬಲೆಯನ್ನ, ಆಪತ್ತಿನಲ್ಲಿರುವ ಅಬಲೆಯನ್ನ ಕಾಪಾಡೋದಕ್ಕೆ ಅಪ್ಪ ನೀ ಚಿರಂಜೀವಿಯಾಗಿರೋದು, ನೀ ಚಿರಂಜೀವಿಯಾಗಿರೋದು. ಇದುವರೆಗೂ ನನ್ನ ಮಗಳಿಗೆ ತಾಯಿ ಇರಲಿಲ್ಲ, ಈಗ ತಂದೆನೂ ಇಲ್ಲದಾಗೋಯ್ತು. ಇನ್ನು ಮುಂದೆ ನೀನೇ ತಂದೆ, ತಾಯಿ, ಸರ್ವಸ್ವ ಎಲ್ಲ ಆಗಿ ಮಾರುತಿ ನೀನೇ ಕಾಪಾಡ್ಬೇಕಪ್ಪ, ನೀನೇ ಮಾರುತಿ, ನನ್ನ ಮಗಳನ್ನ ನೀನೇ ಸಲಹು. ಮಾರುತಿ, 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 ಈ ನಿನ್ನ ಭಕ್ತನ ಕೂಗು ಕೇಳಿ ಕೊನೆಗೂ ನಿನ್ನ ದರ್ಶನ ಕೊಟ್ಯಾ ನನ್ನ ತಂದೆ. ನೀ ನನ್ನ ಮಗಳಿಗೆ ರಕ್ಷಕನಾಗಿರುವೆ ಅಂತ ತಿಳಿದು ತೃಪ್ತಿಯಿಂದ ಸಂತೋಷವಾಗಿ ಪ್ರಾಣ ಬಿಡ್ತೀನಿ. ನನ್ನನ್ನ ನಿನ್ನೆಲ್ಲ ಐಕ್ಯ ಮಾಡ್ಕೋ ತಂದೆ. ಮಾರುತಿ, ಆಂಜನೇಯ, ವಾಯುಪುತ್ರ, ಮಾರುತಿ.
ಜಾನಕಿ, ಅಳ್ಬೇಡಮ್ಮ, ಅಳ್ಬೇಡ, ನಾನಿದ್ದೀನಲ್ಲಮ್ಮ.
ರಾಮದಾಸ. <laughs>